ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಐವತ್ತ ಒಂದನೆಯ ಪದ್ಯ. ಆ ಪದ್ಯ ಹೀಗಿದೆ. ಒಡನೆ ನೆರೆದರಸು ಮಕ್ಕಳ ನಿಡುಗಂಗಳ ಬಳಗ ಮೆರಗೆ ತನ್ನಯ ಮೈಯೋಳ್ ನಡೆ ಬಳಸಿ ಪಲರುಂಬಂ ತುಡೆ ನಡುವಿದೊಂದು ನಡುವಿರ್ದೊಂದು ಪುಲ್ಲೈಪಂತಿರ್ದಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಒಡನೆ ನೆರೆದ ಅರಸು ಮಕ್ಕಳ ನಿಡುಗಂಗಡ ಬಳಗಂ ಎರಗೆ ತನ್ನಯ ಮೈಯೋಳ್ ನಡೆ ಬಳಸಿ ಪಲರುಂ ಅಂಬಂ ತುಡೆ ನಡುವೆ ಇರ್ದ ಒಂದು ಪುಲ್ಲೆ ಇರ್ಪ ಅಂತೆ ಇರ್ದಳ್. ಇದರ ಅರ್ಥವನ್ನು ಈಗ ಹೇಳೋದಕ್ಕೆ ಪ್ರಯತ್ನ ಮಾಡುತ್ತೇನೆ. ಅಂದರೆ ಈಗಾಗಲೇ ಸ್ವಯಂವರ ಮಂಟಪಕ್ಕೆ ದ್ರೌಪದಿ ಸಖಿಯರ ಸಮೇತ ಬಂದಿದ್ದಾಳೆ, ಅಥವಾ ಸಖಿಯರು ದ್ರೌಪದಿಯನ್ನು ಸ್ವಯಂವರ ಮಂಟಪಕ್ಕೆ ಕರೆದು ತಂದಿದ್ದಾರೆ. ಆಗ ಒಡನೆ ನೆರೆದರಸು ಮಕ್ಕಳ ನಿಡುಗಣ್ಗಳ ಬಳಗ ಮೇರೆಗೆ ತನ್ನ ಮೈಯೋಳು, ಸುತ್ತಲಿರುವಂತಹ ಎಲ್ಲ ಕ್ಷತ್ರಿಯರು ಈಕೆಯನ್ನು ನೋಡುತ್ತಾ ಇದ್ದಾರೆ. ಅಲ್ಲಿ ನೆರೆದ ಒಡನೆ ಜೊತೆಗೆ ನೆರೆದ ಅರಸು ಮಕ್ಕಳ ನಿಡುಗಂಗಳ ನೇರವಾದ ಕಣ್ಣುಗಳ ನೋಟ ಬಳಗ ಎರಗೆ ತನ್ನಯ ಮೈಯೋಳು, ಅವಳ ಕಣ್ಣು ಅವರೆಲ್ಲರ ಕಣ್ಣೋಟ ತನ್ನ ಮೈ ಮೇಲೆ ಎರಗಲು ಮುತ್ತಲು ನಡೆ ಬಳಸಿ ಪಲರಂಬಂ ನಡೆ ಬಳಸಿ ಪಲರು ಅಂಬಂ, ಅನೇಕರು ಸುತ್ತಾಗಿ ಬಾಣವನ್ನು ಪ್ರಯೋಗ ಮಾಡಲು ನಡುವೆ ಒಂದು ಜಿಂಕೆ ಹೇಗೆ ಸಿಕ್ಕಾಕೊಳ್ಳುತ್ತದೋ ಅಥವಾ ಹೇಗೆ ಒದ್ದಾಡುತ್ತದೋ ಹಾಗೆ ಆಕೆ ಒದ್ದಾಡತೊಡಗಿದಳು, ಅಥವಾ ಆಕೆಗೆ ಅಷ್ಟು ಮುಜುಗರ ಆಗತೊಡಗಿತ್ತು. ಪುಲ್ಲೆ ಅಂದರೆ ಜಿಂಕೆ ಎಂದು ಅರ್ಥ. ನಡೆ ಬಳಸಿ ಪಲರು ಅಂಬಂ ತುಡೆ ಅಂದರೆ ಏಕಕಾಲಕ್ಕೆ ಅನೇಕರು ಬಾಣವನ್ನು ಪ್ರಯೋಗ ಮಾಡಲು ತುಡೆ ಪ್ರಯೋಗ ಮಾಡಲು ನಡುವೆ ಇರ್ದೊಂದು ಪುಲ್ಲ ಇರ್ಪಂತಿರ್ದಳು. ನಡುವೆ ಒಂದು ಜಿಂಕೆ ಹೇಗೆ ಅದು ಅಲ್ಲಾಡುತ್ತದೋ, ಅಲ್ ಅಂದರೆ ಮೈಯನ್ನೆಲ್ಲ ಮುದುಡಿಕೊಂಡು ಹೇಗೆ ಇರುತ್ತದೋ ಹಾಗೆ ಈ ದ್ರೌಪದಿ ಆ ಸಭಾ ಮಧ್ಯದಲ್ಲಿ ಇದ್ದಳು ಎನ್ನುವುದು ಇದರ ಒಟ್ಟು ಅರ್ಥ.